ಬಿಹಾರದ ಮಧುಬನಿಯಿಂದ ದೆಹಲಿಗೆ ಹೋಗ್ತಿದ್ದ ಡಬಲ್ ಡೆಕ್ಕರ್ ಬಸ್ ಆಗ್ರಾ-ಲಕ್ನೋ ಎಕ್ಸ್ಪ್ರೆಸ್ ವೇನಲ್ಲಿ ಅಪಘಾತಕ್ಕೀಡಾಗಿದೆ. ಇಟವಾದ ಸೈಫೈ ಪ್ರದೇಶದಲ್ಲಿ ಬಸ್ ಎಕ್ಸ್ಪ್ರೆಸ್ ವೇನಿಂದ ಉರುಳಿ ಬಿದ್ದಿದೆ. ಈ ಅಪಘಾತದಲ್ಲಿ ನೇಪಾಳಿ ಮಹಿಳೆ ಸೇರಿದಂತೆ ಇಬ್ಬರು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಟಾವಾ ಜಿಲ್ಲೆಯ ಸೈಫೈ ಪ್ರದೇಶದ ಮೈಲಿಗಲ್ಲು 103ರಲ್ಲಿ ಉರುಳಿ ಬಿದ್ದಿದೆ. ಈ ಅಪಘಾತದಲ್ಲಿ 50ಕ್ಕೂ ಹೆಚ್ಚು ಪ್ರಯಾಣಿಕರು ಗಾಯಗೊಂಡಿದ್ದು, 10 ಮಂದಿಯ ಸ್ಥಿತಿ ಚಿಂತಾಜನಕವಾಗಿದೆ. ಎಲ್ಲ ಗಾಯಾಳುಗಳಿಗೆ ಸೈಫೈ ವೈದ್ಯಕೀಯ ವಿಶ್ವವಿದ್ಯಾಲಯದಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಮೃತರನ್ನ 22 ವರ್ಷದ ಸೈದಾ ಖಾತೂನ್ ಮತ್ತು 55 ವರ್ಷದ ಮನೋಜ್ ಕುಮಾರ್ ಅಂತ ಗುರುತಿಸಲಾಗಿದೆ. ಸೈದಾ ಖಾತೂನ್ ನೇಪಾಳದ ನಿವಾಸಿಯಾಗಿದ್ದರೆ ಮನೋಜ್ ಕುಮಾರ್ ಬಿಹಾರದ ದರ್ಭಂಗಾ ನಿವಾಸಿಯಾಗಿದ್ದಾರೆ.